ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಇವತ್ತಿನ ದಿನ ನಾನು ಹೇಳ್ತಾ ಇರೋದು ಈ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಆರಂಭವಾಗುವ ಆರಂಭವಾಗಿ ಅದು ಮುಂದೆ ಅಮಾವಾಸ್ಯೆಯವರೆಗೂ ಒಂದು ಪ್ರಾರಂಭದಲ್ಲಿರುವಂಥ ಅಮಾವಾಸ್ಯೆಗೆ ಕೊನೆಗೊಳ್ಳುವಂಥ ಈ ಪಿತೃಪಕ್ಷ. ಈ ಪಿತೃಪಕ್ಷದ ನಡುವೆ ಎರಡು ಗ್ರಹಣಗಳ ಸಂಕ್ರಮಣ ನಡೆಯಲಿದೆ ಮತ್ತು ಅದರಿಂದ ಸಂಪತ್ತು, ಸಮೃದ್ಧಿ, ಸಂತೋಷಕ್ಕೆ ಕಾರಣವಾದ ಗ್ರಹವಾದ ಶುಕ್ರವು ತನ್ನ ರಾಶಿ ಚಕ್ರ ಚಿಹ್ನೆಯನ್ನು ಬದಲಾಯಿಸ್ತದೆ. ಇದಲ್ಲದೆ ಸಂಪತ್ತು ಮತ್ತು ವೈಭವ ಮತ್ತು ಸಂತೋಷದ ಸಂಕೇತವಾದ ಬುಧ ಸ್ಥಾನದಲ್ಲಿಯೂ ಬದಲಾವಣೆ ಆಗ್ತೈತಿ. ಆದ ಕಾರಣ ನಮ್ಮ ಪಿತೃಮಾಸದ ಭಾದ್ರಪದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಿಂದ ಪ್ರಾರಂಭವಾಗಿ ಈ ಬಾರಿ ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಲಿದ್ದು ಅಕ್ಟೋಬರ್ ಎರಡು ಬುಧವಾರದಂದು ಅಮಾವಾಸ್ಯೆಯಂದು ಕೊನೆಗೊಳ್ತೈತಿ. ಈ ಪಿತೃಪಕ್ಷದಲ್ಲಿ ತರ್ಪಣ ಬಿಡೋದು, ಪಿಂಡದಾನ, ದಾನ, ಶ್ರಾದ್ದ ಕರ್ಮಗಳು ನಡೀತಾವ. ಈ ಸಮಯದಲ್ಲಿ ಪಿತೃದೋಷದಿಂದ ಬಳಲುವವರು ಜನರು ಕೋಪಗೊಂಡು ತಮ್ಮ ಪೂರ್ವಜರನ್ನು ಮೆಚ್ಚಿಸಲು ಕೆಲ ಆಚರಣೆಗಳನ್ನು ಮಾಡುವುದುಂಟು. ಹದಿನೈದು ದಿನಗಳ ಕಾಲ ನಡೆಯುವ ಈ ಪಿತೃಪಕ್ಷದಲ್ಲಿ ಎರಡು ಪ್ರಮುಖ ಗ್ರಹಗಳ ರಾಶಿ ಬದಲಾವಣೆ ಆಗ್ತೈತಿ. ಅದು ಅವಾಗಲೇ ಹೇಳ್ದಂಗೆ ಕೆಲವು ರಾಶಿಗಳ ಚಿಹ್ನೆಗಳು ಸಂಗ ಗ್ರಹಣ ಸಂಚಾರದಿಂದ ಪ್ರಯೋಜನ ಪಡೆಯಲಿದೆ. ಪಿತೃಪಕ್ಷದಲ್ಲಿ ಯಾವ ಗ್ರಹಗಳು ಸಂಚಾರ ಮಾಡ್ತಾವೆ ಅನ್ನೋದನ್ನು ಈಗ ಹೇಳಿದ್ದೀನಿ. ಈಗ ವಿಶೇಷವಾಗಿ ಒಟ್ಟು ಈ ಒಂದು ಪಿತೃಪಕ್ಷದಲ್ಲಿ ನಮಗೆ ಯಾವ್ದ್ಯಾವ ರೀತಿ ತೊಂದರೆಗಳಿರ್ತಾವೆ, ಕಂಟಕಗಳಿರ್ತಾವಲ್ಲ, ಆ ಕಂಟಕಗಳನ್ನ ನಾವು ದೂರ ಮಾಡ್ಕೋಬೇಕಾದ್ರೆ ನಾವು ನಮ್ಮ ನದಿಯ ದಡಕ್ಕೆ ಹೋಗಿ, ನದಿಯ ದಡದಲ್ಲಿ ಹೋಗಿ ಒಂದು ಪುರೋಹಿತರನ್ನ ಕರ್ಕೊಂಡು ಅದಕ್ಕೆ ಅದಕ್ಕನುಗುಣವಾಗಿ ಪುರೋಹಿತರ ಕಡೆಯಿಂದ ನೀವು ಮೊದಲಿಗೆ ಅದಕ್ಕೆ ಏನೇನು ಬೇಕಲ್ಲ ಎಲ್ಲ ಮಾಹಿತಿಯನ್ನು, ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ತಗೊಂಡು ಆ ಒಂದು ಪುರೋಹಿತರ ಕಡೆಯಿಂದ ನೀವು ಈ ಪಿತೃಪಕ್ಷ ಅಥವಾ ಮಹಾಲಯ ಪಕ್ಷ ಅಥವಾ ಈ ಒಂದು ಪಿತೃತರ್ಪಣ ಬಿಡೋದನ್ನು ಹದಿನೈದು ದಿನಗಳ ಕಾಲದೊಳಗೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಆ ನಿಮ್ಮ ಮನೆಯಲ್ಲಿ ಮೃತಪಟ್ಟಂಥ ಹಿರಿಕರಿಗೆ ಈ ಒಂದು ಅವರ ಮಕ್ಕಳಾದಂಥ ಆ ಮನೆತನದ ಹಿರಿಯ ಮಕ್ಕಳಾದಂಥ ಅವರು ಈ ಪಿತೃ ಪಕ್ಷದ ಪಿತೃಪಿಂಡದಾನವನ್ನು ಮಾಡಬೇಕಾಗ್ತತಿ. ವಿಶೇಷವಾಗಿ ಆ ಒಂದು ಮನೆತನದ ಈ ಸದ್ಯಕ್ಕೆ ಪ್ರೆಸೆಂಟ್ ಯಾರು ಹಿರಿಯರು ಇರ್ತಾರಲ್ಲ ಅವ್ರು ಮಾಡಬೇಕು. ಇದು ಬಹಳ ವಿಶೇಷವಾದ ಒಂದು ಶ್ರಾದ್ದ ಕಾರ್ಯವಾಗಿರ್ತೈತಿ. ಈ ಪಿತೃಪಕ್ಷ ಅಂದ್ರೆ ಶ್ರಾದ್ದದ ಸಮಯದಲ್ಲಿ ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸುವುದೇ ಈ ಪಿತೃ ಪಿಂಡ ಪ್ರದಾನ. ಇವರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅನ್ನೋದು ಒಂದು ನಮ್ಮ ನಿಮ್ಮೆಲ್ಲರ ನಂಬಿಕೆ. ಪೂರ್ವ ಪೂರ್ವಜರಿಗೆ ಸ್ಥೂಲ ಶ್ರಾದ್ದ ಮಾಡೋದ್ರಿಂದ ಮಾತ್ರ ಮೋಕ್ಷ ಸಿಗ್ತದೆ ಅಂತ ಹೇಳಿ ಒಂದಿಷ್ಟು ಕೆಲವು ಹಿಂದೂ ಗ್ರಂಥಗಳ ಪ್ರಕಾರ ಹೇಳಲಾಗೈತಿ. ಈಗ ನಾನು ನಿಮಗೆ ಇದ್ರ ಬಗ್ಗೆ ಒಂದು ಸಾರಿ ಮಾಹಿತಿ ಕೊಟ್ಟಿದ್ದೀನಿ. ಮತ್ತು ವಿಶೇಷವಾಗಿ ಈ ಒಂದು ಸಮಯದಲ್ಲಿ ಪಂಚಬಲಿ ಸಂಕಲ್ಪವನ್ನು ಮಾಡ್ತಾರೆ. ಆ ಪಂಚಬಲಿ ಸಂಕಲ್ಪ ಅಂತಂದ್ರೆ ಏನಂತಂದ್ರೆ, ಪಿತೃಪಕ್ಷದಲ್ಲಿ ಪಂಚಬಲಿ ಸಂಕಲ್ಪ ಅಂತಂದ್ರೆ, ಪಿತೃಪಕ್ಷದಲ್ಲಿ ಪಂಚಬಲಿ ಸಂಕಲ್ಪವನ್ನು ಮಾಡೋದು ಒಂದನೇದ್ದು ಗೋಬಲಿ, ಎರಡನೇದು ಶ್ವಾನಬಲಿ, ಮೂರನೇದು ಕಾಕಬಲಿ, ನಾಲ್ಕನೇದು ದೇವಾದಿ ಬಲಿ ಮತ್ತು ಐದನೇದು ಪಿಪೀಲಿಕಾದ ಬಲಿ. ಆಹಾರ ಸಿದ್ಧವಾದ ನಂತರ ಒಂದು ತಟ್ಟೆಯಲ್ಲಿ ನೀರು, ಹೂಗಳನ್ನು, ಶ್ರೀಗಂಧವನ್ನು ತೆಗೆದುಕೊಂಡು ಐದು ಸ್ಥಾನಗಳಲ್ಲಿ ಎಲ್ಲ ರೀತಿಯ ಆಹಾರವನ್ನು ಬಡಿಸಿ ಮತ್ತು ಈ ಸಂಕಲ್ಪವನ್ನು ಮಾಡಿ ಇದರಲ್ಲಿ
ನಮ್ಮ ಗೋತ್ರಗಳನ್ನು ಆ ಒಂದು ಸಂಕಲ್ಪದಲ್ಲಿ ತೆಗೆದುಕೊಂಡು ಆ ಒಂದು ಸಂಕಲ್ಪವನ್ನು ಮಾಡಬೇಕು. ಮತ್ತು ಈಗ ನಾನು ನಿಮ್ಗೆ ಬಲಿ ಪ್ರದಾನವನ್ನು ಹೇಳಿದೆ, ಗೋ ಬಲಿ ಹಿಂಗೆ ಹೇಳಿದ್ನಲ್ಲ, ಅದನ್ನು ಆ ಜೀವಂತ ಆಕಳನ್ನು ತೊಗೊಂಡು ಮಾಡೋದಲ್ಲ, ಅದನ್ನು ಅದೇ ಆಕಳದ ಹೆಸರಿನ ಮೇಲೆ ಒಂದು ಹಿಟ್ಟಿನಿಂದ ಪ್ರತಿಮೆಯನ್ನು ಮಾಡಿ ಆ ಪ್ರತಿಮೆಯನ್ನು ಪಿಂಡ ಪಿಂಡದ ರೂಪದಲ್ಲಿ ಅಲ್ಲಿ ಒಂದು ಹೊಳೆಯ ಅಥವಾ ನದಿಯ ದಡದಲ್ಲಿ ಹೋಗಿ ಅದಕ್ಕೆ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಆ ಒಂದು ಹಿಟ್ಟಿನಿಂದ ಮಾಡಿದಂಥ ಗೊಂಬೆಯನ್ನು ಬಲಿ ಕೊಡೋದ್ರಿಂದ ನಿಮ್ಮ ಪೂರ್ವಜನ್ಮದ ಕರ್ಮ ನಿವಾರಣೆ ಆಗ್ತದೆ ಅಂತ ಹೇಳ್ಬೋದು. ಬಲಿ ಸಂಕಲ್ಪವನ್ನು ಮಾಡುವಾಗ ಆ ಒಂದು ಗೋತ್ರಗಳನ್ನು ತೆಗೆದುಕೊಂಡು ಆ ಸಂಕಲ್ಪದಲ್ಲಿ ಉಚ್ಚರಿಸಿ
ಆ ಗೋತ್ರಕ್ಕನುಗುಣವಾಗಿ ಆ ಒಂದು ಪಿತ್ ಪಿತೃ ಪಿಂಡ ಪ್ರದಾನವನ್ನು ಮಾಡೋದು ವಿಶೇಷವಾಗಿರ್ತೈತಿ. ಅದರ ಜೊತೆಗೆ ಈಗ ನಾವು ಪಿಟ್ಟ ಪಿತೃಪಿಂಡ ತರ್ಪಣವನ್ನು ಬಿಡ್ತೀವಲ್ಲ, ಮಾಡ್ತೀವಲ್ಲ, ಆಗ ನಾವು ಕಾಗಿಗೆ ಯಾಕೆ ಆ ಒಂದು ಮಾನ್ಯತೆ ಕೊಟ್ಟಿವಿ ಅಂತಂದ್ರೆ, ವಿಶೇಷವಾಗಿ ಆ ಒಂದು ಪಿಂಡ ಪ್ರದಾನ ಮಾಡುವಂಥ ಒಂದು ಸಮಯದೊಳಗೆ ಆ ಕಾಗೆಗಳು ಬಂದು ಆ ಪಿಂಡ ಪ್ರದಾನವನ್ನು ಮಾಡಿದ್ರೆ ನಮಗೆ ಏನು ನಂಬಿಕೆ ಐತಪ್ಪ ಅಂತಂದ್ರೆ, ಆ ಕಾಗೆಗಳ ರೂಪದಲ್ಲಿ ಆ ನಮ್ಮ ಮನೆತನದ ಪೂರ್ವಜರ ಒಂದು ಆತ್ಮಗಳು ಅವಕ್ಕರ ಒಂದು ರೂಪದಲ್ಲಿ ಬಂದು ಆ ಒಂದು ಪಿಂಡ ಪ್ರದಾನವನ್ನು ತಿಂದು ನಮಗೆಲ್ಲರಿಗೂ ಒಂದು ಹರಸ್ತಾವು. ಹಾಗಾಗಿ ನಮಗೆ ಅವಕ್ಕರಿಂದ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಪಿತೃಪಿಂಡ ಪ್ರದಾನವನ್ನು ಮಾಡೋದಿಲ್ಲ ಮಾಡೋದು ಒಂದು ವಿಶೇಷ. ಅದೇ ಥರನಾಗಿ ಈ ಪಿತೃಪಿಂಡ ದಾನವನ್ನು ನದಿ ತೀರದೊಳಗೆ ಮಾಡಬೇಕಾಗತ್ತೆ. ಹಾಗಾಗಿ ಇದನ್ನು ಯಾವುದೇ ಒಂದು ನದಿ ತೀರದಲ್ಲಿ ಹೋಗಿ ಪುರೋಹಿತರನ್ನ ಕರ್ಕೊಂಡು ಹೋಗಿ ಈ ಒಂದು ಪಿತೃಪಿಂಡ ತರ್ಪಣವನ್ನು ಬಿಡೋದ್ರಿಂದ ನಿಮಗೆ ಸಕಲ ಸೌಭಾಗ್ಯಗಳು ಸಮೃದ್ಧಿ ಆಗ್ತಾವೆ. ವಿಶೇಷವಾಗಿ ಪಿತೃಪಕ್ಷದಲ್ಲಿ ಯಾವುದೇ ಶುಭ ಸಮಾರಂಭಗಳನ್ನ ಮಾಡುವುದು ನಿಷಿದ್ಧವಾಗಿರ್ತದೆ. ಆ ಕಾರಣಕ್ಕಾಗಿ ಈ ಒಂದು ಸಮಯದಲ್ಲಿ ನೀವು ಶುಭ ಸಮಾರಂಭಗಳನ್ನು ಮಾಡಬೇಡ್ರಿ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಡಿಯೋ, ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.